ನೋಡಲ್ಲಿ ಒಂದಾಗಿದೆ ಇನ್ನೆಂತ ಲಿರಿಕ್ಸ್ ಇಲ್ಲ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಗರ್ಭ ತಯಾರಾಗಿದ್ದೀವಿ. ನೀವು ಎಲ್ಲ ಗರ್ಭ ಆಡಕ್ಕೆ ಬರ್ರಿ ನಮ್ಮ ಜೊತೆ. ಹಸಿರು ಬಣ್ಣ ಇವತ್ತಿಂದ ಹಸಿರು ಬಣ್ಣಕ್ಕೆ ರೆಡಿಯಾಗಿ ದಾಂಡಿಯಾ ಆಡ್ಲಿಕ್ಕೆ, ಕೋಲಾಟ ಆಡ್ಲಿಕ್ಕೆ ರೆಡಿ ಆಗಿದ್ದೀವಿ. ಶಾರ್ಟ್ಸು ಮಾಡವ್ರದೇವಿ ಮತ್ತು ವಿಡಿಯೋನು ಮಾಡಿಬಿಡವ್ರದೇವಿ. ರೀ ರೀ, ನಿಮ್ಮ ಹೆಸರು ಚಿನ್ನು ಸರ್ ಅಂತ ಬಿದ್ದೈತಂತ.
ಎರಡು.
ನನ್ನ ಅಭಿಮಾನಿ ದೇವರು ಫೋನ್ ಮಾಡಿದ್ರು. ಅವ್ರು ಹೇಳ್ಯಾರ ನಿಮ್ಮ ಹೆಸರು ಚಿನ್ನು ಸರ್ ಅಂತ. ಅವ್ರ ಮನೆ ಒಳಗೆ ಕರೆದ್ರೆ ಅವ್ರು ಚಿನ್ನು ಸರ್ ಅದಾರಲ್ಲ ಅಂತ ಅಂತ ಹಿಂಗೆ ಕರೀತಾರಂತ ನಿಮಗೆ.
ಸರಿ.
ನೋಡಿ, ಹೇಳ್ದೆ. ಒಂದ್ಸಲ ಬಂದು ಮಾತಾಡೋರ್ದಾರಂತ ನಿಮ್ಮ ಜೊತೆ. ನಿಮ್ಗೆ ಏನೇನು ಅಂತಾರಲ್ಲ ಅವ್ರು ಹೇಳೋರ್ದಾರಂತ ರೀ. ಫ್ರೆಶ್ ಆಗಿ ರೆಡಿ ಆಗ್ರಿ ಮತ್ತು.
ಇವತ್ತು ಮಾಡೋದು ಶಾರ್ಟ್ಸ್?
ಹಾಂ.
ಇವತ್ತು ಮಾಡೋದು?
ನೀವು ಹೆಂಗೆ ಹೇಳ್ತೀರಾ ಹಂಗೆ.
ಬೆಳಗ್ಗೆ ಮಾಡಿದ್ವಲ್ಲ?
ಹಾಂ.
ಬೆಳಗ್ಗೆ ಮಾಡಿವಲ್ಲ. ಇವು ಎಷ್ಟು ನೋಡಿ, ಎಷ್ಟಾಗಿ ವ್ಯೂ ಆಗ್ಯಾವ?
ವ್ಯೂಸ್ ಇವತ್ತು ಒಂದು ಒಂದು ಶಾರ್ಟ್ಸ್ ಒಂದು ಒಂದು ಶಾರ್ಟ್ಸ್ಗೆ 1100 ವ್ಯೂಸ್ ಆಗ್ಯಾವ.
ಇವತ್ತು ಬಿಟ್ಟಿದೆ?
ಹಾಂ, ಅದು ಮಧ್ಯಾಹ್ನ ನಂತರ ಬಿಟ್ಟಿದ್ದೆ. ನಾ ಒಂದು ಹಾಂ ಹಾಂ ಹಾಂ.
ಲಂಗಾದೋನಿ. ಲಂಗಾದೋನಿ ಲಾವಣ್ಯ. ಅರೆ, ಎಷ್ಟು ಸೂಪರ್ ಆಗಿದೆ. ಅಂದ್ರೆ ಜನಪದ ಹಾಡಿದ ಚೆನ್ನಾಗಿ ಬರ್ತಾ ಇದೆ.
ಚೆನ್ನಾಗಿ ಬರ್ತಾ ಇದಾವ. ಆಮೇಲೆ ಚೆನ್ನಾಗಿ ಎಲ್ಲರೂ ನೋಡ್ತಾ ಇದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ, ಸಬ್ಸ್ಕ್ರೈಬರು ಭಾಳ ಆಗ್ತಾ ಇದ್ದಾರೆ.
ಬರ್ತಾ ಇದ್ದಾರೆ?
ಹಾ.
ಓ, ವೆರಿ ಗುಡ್.
ಆಗ್ತಾ ಇದ್ದಾರೆ. ಮತ್ತೆ ನಿಮ್ಗೆಲ್ಲ ಸೂಪರ್ ಡ್ಯಾನ್ಸ್, ಸೂಪರ್ ಡ್ಯಾನ್ಸ್ ಅನ್ನತ್ತಾರ ನಿಮ್ದು ಭಾಳ.
ಸಿಂಪಲ್ ಏನಾದ್ರು ಮಾಡೋದು ಆಗಿದ್ರೆ ಓಕೆ.
ನೀವೇನೋ ಡೆಕೋರೇಷನ್ ಮಾಡಿ.
ರೆಡಿ ಆಗು.
ಹಾಂ.
ಅಂತ ಸಿಂಪಲ್ ಆಗಿ ಏನಾದ್ರು ಡೆಕೋರೇಷನ್ ಮಾಡ್ತೀವಿ.
ಆಯ್ತಾಯ್ತು, ಓಕೆ ರೀ.
ಮಾಡಿ, ಹುಡುಗರು ಕರ್ಕೊಂಡು ಮಾಡ್ಬಿಡೋದು.
ಆಯ್ತಾಯ್ತು, ಓಕೆ ಓಕೆ. ಹ್ಞೂ, ಹಾಂ.
ಇದು ಹೊಲ್ಸಿ.
ಎಲ್ಲ ನೀವು ಮಾಡಿರ್ತೀರ ಮತ್ತು ನಂಗೆ ಹಂಗೆ ಕೇಳ್ತೀರಾ?
ನಾ ಏನು ಟೈಲರ್ ಮಾಡಕ್ಕೆ?
ಟೇಲರ್ಗೆ ಯಾವ ರೀತಿ ನೀವು ನಿಮ್ಮ ಇದ್ರೊಳಗೆ ಇಟ್ಕೊಂಡು ಅವ್ರಿಗೆಲ್ಲ ಇದು ಮಾಡ್ಕೊಂಡಿರ್ತೀರಲ್ಲ, ಅದು ಇಂಪಾರ್ಟೆಂಟ್ ಅದ. ಎಷ್ಟು ಹಚ್ಕೊಂಡಿದ್ದೀರಾ, ಎಷ್ಟು ಪ್ರೀತಿಯಿಂದ ಎಲ್ಲ ಇರ್ತೀರಾ.
ಟೈಲರ್ಗೆ?
ಮತ್ತು ಭಾಳ ಇದು ಮಾಡ್ತಾರೆ ನಿಮ್ಗೆ ಸರ್ ಅಂತ ಭಾಳ ರೆಸ್ಪೆಕ್ಟ್ ಕೊಡ್ತಾರೆ ಅವ್ರು. ನಿಮ್ಮ ಬಗ್ಗೆ ಭಾಳ ಅಭಿಮಾನ. ಅಂದ್ರೆ ಅವ್ರ ಅಪ್ಪಾಜಿ ಸೇಮ್ ನಿಮ್ಮಂಗೆ ಇದ್ರಂತ.
ಓಕೆ.
ಹಿಂಗ ಅಂತಾರ ಅವ್ರು ಯಾವಾಗಲೂ. ಅವ್ರಿಬ್ರು ಅಕ್ಕ ಮತ್ತು ತಮ್ಮ ಇಬ್ರು ಕುತ್ಕೊಂಡು ನಿಮ್ಮ ಬಗ್ಗೆನ ಆಮचं ಪಪ್ಪ पण असंच होतं नाही ಅಂತ ಯಾವ ರೀತಿ ಡೆಕೋರೇಷನ್ ಮಾಡ್ತಾ ಇದ್ದಾರೆ ಇವ್ರ. ಇದು ಅಂದ್ರೆ ಮನೆಯೊಳಗೆ ಫಂಕ್ಷನ್ ಇತ್ತು. ನಮ್ಮ ಮನೆಯವರ ಅಣ್ಣ ಅದಾರಲ್ಲ, ಅವರ ಮಗಳ ಮದ್ವೆ ಇತ್ತು. ಆವಾಗ ಎಲ್ಲ ಇದು ಅವಾಗ ಕಾರ್ಯಕ್ರಮ ಒಳಗೆ ತೊಗೊಂಬಂದಿದ್ವಿ ಇದೆಲ್ಲ ನಾವು. ಅದೆಲ್ಲ ಕಟ್ಟಿಟ್ಟಿದ್ರು ಒಂದು ಕಡೆ. ಮತ್ತು ಅದೆಲ್ಲ ಈಗ ನನಗೆ ಡೆಕೋರೇಷನ್ ಮಾಡ್ಕೊಡ್ತಾ ಇದ್ದಾರೆ ನೋಡಿ. ಇಲ್ಲಿ ನೋಡಿ, ಮುದ್ದಾದ ಮೂಗಿಗೆ ಮೂಗುತಿ ಹಾಕುವೆ ಅಂತ ಹೇಳಿ ಗಿಳಿ ಐತೆ ನೋಡಿ ಇಲ್ಲಿ.
ನನ್ಗೆ ಗಿಳಿ ಭಾಳ ಇಷ್ಟ. ಗಿಳಿ ಹಸಿರು ಇವತ್ತು ಕಲರು ಇದೈತಿ, ಹಸಿರು ಕಲರ್, ಮತ್ತು ಇಲ್ಲಿ ಗಿಳಿನೂ ಐತಿ ನೋಡಿ.
ಎಷ್ಟಾಗಿದೆ ನೋಡಿ ಹಾಕೊಂಡು.
ಹಾಂ, ಅದೇ ಅದೇ ಅಲ್ಲೇ ಕರೆಕ್ಟ್ ಅಲ್ಲೇ. ಹಾಂ, ಅಲ್ಲೇ ರೆಡಿ ಆಗ್ತಾ ಇದೆ ನೋಡಿ. ಎಷ್ಟು ಐಡಿಯಾ ಮಾಡಿದ್ರು. ನಾವಂದ್ವಿ ಎಲ್ಲಾದರೂ ಒಂದು ಡೆಕೋರೇಷನ್ ಮಾಡ್ರಿ ಅಂತ. ನಿನ್ನೆ ನಾವು ಟಿಸ್ಕೋ ಟೀಪ ಹಾಕಿ ಎಲ್ಲ ಕಡೆ ಹಚ್ಚಿದ್ವಿ. ಇವತ್ತು ಅವ್ರ ಇಲ್ಲಿ ಮಾಡ್ತಾ ಇದಾರ ಅಂತಾರ. ಇದು ನೀವು ಎಲ್ಲೋ ನಾವು ಬೇರೆ ಕಡೆ ಹೋಗಿ ಶೂಟಿಂಗ್ ಮಾಡ್ಕೊಂಡ್ ಬಂದೇರೇನೋ ಅಂತ ಅನಿಸ್ತದ ನಮ್ಗೆ ನೋಡಿದ್ಮೇಲೆ, ನಿಮ್ಮ ಮನೆ ಒಳಗ ಅಂತ ಅನ್ಸಲ್ಲ ಅಂತಾರ. ಇಲ್ಲಿ ನೋಡಿ, ಡೆಕೋರೇಷನ್ ನಮ್ದು ರೆಡಿ ಆಗೈತೆ ಫುಲ್. ಚೆನ್ನಾಗಿ ಕಾಣಿಸ್ತಾ ಇದೆ ಭಾಳ ರೀ. ಒಂದ್ಸಲ ಒಂದ್ಸಲ ನನ್ನ ದೃಷ್ಟಿ ತೆಗೆದು ಬಿಡ್ರಿ.
ಮಾತಾಡಿ,
ನನಗ ನೋಡಿ ಹೆಂಗ ಅನಿಸ್ತಾ ಇದೆ. ಇದು ಮುಗುತಿ ಐತಿ, ಏನೈತಿ ಇದ? ರೀ ರೀ.
ಹೇಳಿ.
ನಿಮ್ದು ನಾ ತೆಗಿತೇನೆ.
ಹಾಂ, ತೆಗಿ. ನಾ ಏನು ಏನೋ ಚಂದಿಲ್ಲ.
ನಿಮಗೂ ಇದು ಗಿಳಿ ಹಸಿರ ಭಾಳ ಚಂದ ಕಾಣಿಸ್ತಾ ಇದೆ ಚಿನ್ನು. ಯಾರ್ದು ದೃಷ್ಟಿ ಆಗದೆ ಇರಲಿ.
Thank you.
ರೀ, ಇವತ್ತು ಯಾವ ಬಣ್ಣ?
ಇವತ್ತು ಹಸಿರು ಬಣ್ಣ. ಹಸಿರು ಬಣ್ಣದ ವಿಶೇಷ ಬೆಳಗ್ಗೆ ಮಾತಾಡಿದ್ದೀವಿ. ಸಮೃದ್ಧಿಯ ಸಂಕೇತ. ಆಮೇಲೆ ಹಸಿರು ತೋರಣ, ಹಸಿರು ಬಳೆ ಎಲ್ಲ ಫೇಮಸ್. ಮನೆಯ ಸೊಬಗಿಗೆ, ಒಂದು ಹೆಣ್ಣಿನ ಶೃಂಗಾರಕ್ಕೆ ಹಾಗೂ ಮನೆಯ ಒಂದು ಶಾಂತತೆಗೆ ಹಸಿರು ಯಾವತ್ತೂ ಶೋಭೆ ತರ್ತದೆ. ಸೊ ಅಂಥ ಒಂದು ಹಸಿರು ಬಣ್ಣದ ಇವತ್ತು ದುರ್ಗಾದೇವಿ ನವರಾತ್ರಿಯ ಉತ್ಸವ ನಡೀತಾ ಇದೆ. ಸೊ ಆ ಸುಸಂದರ್ಭದಲ್ಲಿ ನಮ್ಮದೊಂದು ಅಲ್ಪ ಏನು ಅಲ್ಪ ಸೇವೆ, ಅಲ್ಪ ಸೇವೆ ಅಂತ ಅಂತ ಅಂತ.
ಕೋಲಾಟನೂ ಅಂತಾರಲ್ರಿ? ಗರ್ಭಾನು?
ಕೋಲಾಟ ಬೇರೆ.
ಗರ್ಭ ಬೇರೆ, ಕೋಲಾಟ ಬೇರೆನಾ? ಎರಡು ಒಂದೇ?
ಕನ್ನಡ ಕೋಲಾಟ.
ಕೋಲಾಟ.
ಹಿಂದಿ ಒಳಗೆ ಗರ್ಭ ಅಂತಾರೆ.
ಕೋಲು ಕೋಲನ್ನ ಕೋಲೆ, ಗೊತ್ತಿದೆ ಅದು?
ಹ್ಮ್.
ಹಾ, ಹೇಳಿ.
ಮುಂದಿನ ಲಿರಿಕ್ಸ್ ಕರೆಕ್ಟ್ ಗೊತ್ತಿಲ್ಲ.
ಕೋಲು ಕೋಲನ್ನ ಕೋಲೆ ಅಂತ ಹಿಂಗೇನೋ ಐತೆ ಅದು ಅಷ್ಟ. ಅದು ಚೆನ್ನಪ್ಪ ಚೆನ್ನಗೌಂಡ ಕುಂಬಾರ ಮಾಡಿದ ಕೊಡನವ್ವ.
ಸೊ ಅದಕ್ಕೆ ನನಗೆ ಹೇಳಿದ್ನಲ್ಲ, ಅದು ಕೋಲಾಟದಲ್ಲ, ಬಟ್ ಅದು ಜನಪದ.
ಅದಲ್ಲ. ಅದು ಜನಪದ. ಮತ್ತೆ ಯಾವ್ದು ಇದೆ?
ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚನ್ನಪ್ಪ ಚನಗೌಡ, ಚನ್ನಪ್ಪ ಚನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ,
ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ.
ಏಯ್!
ಚೆನ್ನಪ್ಪ ಚೆನ್ನ
6 3 9, 6 3 9, 9 ತೂತಿನ ಕೊಡನವ್ವ, 6 3 9, ತುಂಬತ ತೂತಿನ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ.
ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ.
Thank you, bye bye.
ರೀ, ಎಷ್ಟು ಚೆನ್ನಾಗಿದೆ ರೀ ಧ್ವನಿ. ರೀ, ನನ್ನ ಎಲ್ಲ ಅಭಿಮಾನಿ ದೇವರಿಗೆ ಪೂರ್ತಿ ಇದಾಗ್ಬಿಟ್ಟಿದ್ದೀರಲ್ಲ ನೀವು, ಚಿನ್ನು ಸರ್ ಚಿನ್ನು ಸರ್ ಅಂತ.
ಯಾರವ್ರ ಹಂಗನ್ನವ್ರು? ಯಾರು ಹಂಗನ್ನಲ್ಲ.
ಹೇಳ್ತಾರೆ ಗಪ್ರಿ, ನಮ್ಮ ಮನೆಗೆ ಬರೋವ್ರದಾರ, ನಮ್ಮ ಮನೆಗೆ ಬಂದು ಹೇಳೋರದಾರ ನಿಮಗ.
ಬರ್ಲಿ ಬಿಡು, ಬಂದಾಗ ನೋಡಿದ್ರೆ ಆಯ್ತು.
ಅವ್ರು ಬಂದು ಹೇಳ್ತಾರೆ, ನಿಮ್ಮ ಹೆಸರನ್ನ ಅವ್ರು ಇಟ್ಟಾರಂತ, ಮನಿ ಒಳಗೆ ನಿಮ್ಗೆ ಚಿನ್ನು ಸರ್ ಅಂತಾನೆ ಕರೀತಾರಂತ.
ಚರ್ಚೆ ಮಾಡು. ಹ್ಮ್. ಅಚ್ಚಾ.
ಅವ್ರ ಅದಲ್ಲ ಚಿನ್ನು ಸರ್ ಅಂತ ಹಂಗಂತಾರಂತ. ಅವ್ರು ಯಾರು ಬಂದ್ಮೇಲೆ ನೋಡ್ರಿ, ಅದು ಸಸ್ಪೆನ್ಸ್ ಅದ.
ಹ್ಮ್. ಸರಿ, ಬರ್ಲಿ ಬರ್ಲಿ, ನಿಧಾನ ಬರ್ಲಿ, ಏನು ಗಡಬಿಡಿಲ್ಲ, ಸಾವಕಾಶ ಬರಲಿ. Let them take their own time.
Hmm.
So ನಾವು ನಾವಾಗಿರ್ಲಿಕ್ಕೆ ಪ್ರಯತ್ನ ಮಾಡೋಣ.
ರೀ, ನನ್ನ ಅಭಿಮಾನಿ ಬಹಳ ಜನ ಅದಾರ, ಇನ್ನೂ ಬಹಳ ತುಂಬಿದಾರ.
ಸರಿ ಆಯಿತು, ಅವರಿಗೆ ನಾವು ಧನ್ಯವಾದ ಹೇಳೋಣ.
ಹ್ಮ್.
ನಮ್ಮ ಒಂದು ಕಲೆಯನ್ನು ಮೆಚ್ಚುತ್ತಾ ಇದ್ದಾರೆ.
ಹ್ಮ್.
ಆಮೇಲೆ ನಮ್ಮ ಒಂದು ಪ್ರೀತಿಯ ಕಾಣಿಕೆಯಾಗಿ ಅವರ ಪ್ರತಿಕ್ರಿಯೆಯನ್ನು ತೋರಿಸ್ತಾ ಇದ್ದಾರೆ.
ಹ್ಮ್.
ಸೊ ಅವರ ಪ್ರತಿಕ್ರಿಯೆಯನ್ನೇ ನಮ್ಮದೊಂದು ಶ್ರೀರಕ್ಷೆ ಅಂತ ತಿಳ್ಕೊಂಡು ನಾನು ನಿನ್ನ ಜೊತೆಗೆ ಸಾಗ್ತಾ ಇದ್ದೀನಿ, ನಿನಗೆ ಸಹಕಾರ ಮಾಡ್ತಾ ಇದ್ದೀನಿ, ಪ್ರೋತ್ಸಾಹ ಮಾಡ್ತಾ ಇದ್ದೀನಿ.
ಹ್ಮ್. ಅರೇ ರೀ, ಸುಳ್ಳು ಹೇಳಿದ್ರಿ.
ನೋಡೋಣ ಎಲ್ಲಿವರೆಗೆ ಹೋಗ್ತದೆ, ಹೋಗೋಣ.
ನಿಮ್ ಜೊತೆ ನಾ ಇದೇನಿ, ನೀವು ನನಗದೇ, ನನ್ನ ಮುಂದೆ ನೀವು ಅದೇರಿ.
ಹ್ಮ್.
ನಿಮ್ ಜೊತೆ ನಾ ಹೆಜ್ಜೆ ಹೆಜ್ಜೆ ಈಗ ಇಡಾತೇನಿ.
ಆಯ್ತು, ಪರವಾಗಿಲ್ಲ.
ನೀವು ಮೊದಲು ನನ್ಕಿಂತಲೂ ಮುಂದೆ ಹೋಗಿದ್ದೀರಾ.
ಸಪ್ತಪದಿ ಇದು ಸಪ್ತಪದಿ, ಇದು ಏಳು ಜನ್ಮಗಳ ಸಂಬಂಧ, ನವ ಏಳು ಹೆಜ್ಜೆಗಳ ಸಂಬಂಧ. ಸಪ್ತಪದಿ ಇದು ಸಪ್ತಪದಿ, ಮೂರು ಕಾಲದಲ್ಲೂ ಏಕರೀತಿನ ಸಹಚರನಾಗಿರುವೆ, ಮೂರನೇ ಪಾದವನು ಇಡುವೆ. ಮಮತೆ ಮೋಹ ಸುಖ ದುಃಖದಲ್ಲಿ ಜೊತೆಯಲ್ಲೇ ಇರುವೆ, ಇದನ್ನೇ ಹೆಜ್ಜೆಯನ್ನು ಇಡುವೆ. ಸಪ್ತಪದಿ ಇದು ಸಪ್ತಪದಿ, ಜೊತೆಯಾಗಿ ನಾವು ಅಜ್ಞಾನದಿಂದ, ಜೊತೆಯಾಗಿ ನಾವು ಅಜ್ಞಾನದಿಂದ. ಎಷ್ಟೇ ಹೆಜ್ಜೆ ಇಡಬೇಕು?
ನಾವು ಎಲ್ಲರೂ 7 ಹೆಜ್ಜೆ ಇರ್ತಾರಲ್ಲ, ನಾವು ಎಕ್ಸ್ಟ್ರಾ ಒಂದು ಹೆಜ್ಜೆ 8 ಇಟ್ಬಿಡೋಣ.
ಸಪ್ತಪದಿ ಇದು ಸಪ್ತಪದಿ.
ಸ್ಪೆಷಲ್ ಕಪಲ್ ಅಂತ ಹೇಳಿ. ರೀ, ಬಳೆ ಮೇಲಿನ ಒಂದು ಹಾಡ ಹೇಳ್ತೀರಾ ರೀ? ಬಳೆ ಮೇಲೆ.
ಬಳೆ ನೆನಪು ಮಾಡಿದೆ ಯಾವುದು?
ಹ್ಮ್.
ಹಸಿರು ಕಾಜಿನ ಬಳೆಗಳು ಹಾಡಾಯ್ತು.
ಹ್ಮ್. ಹ್ಮ್.
ಹಸಿರು ಕಾಜಿನ ಬಳೆಗಳೇ ಶ್ರೀಕುಲದ ಶೃಂಗಾರವೇ. ಮುಂದಿನ ಹಾಡು.
ಈ ಬಳೆಗಳಿಗೆ ಅಷ್ಟು ನಂಗೆ ಬರ್ತದ, ಅದು ಜಾಸ್ತಿ ಗೊತ್ತಿಲ್ಲ.
ಅಚ್ಚಾ, ಅದೇ ಹಂಗಾಗ್ತದೆ. ಸೊ
ಅದು ಹಾಡ ಇದೆ, ಅದು ಮಾಡೋಣ ಆಮೇಲೆ, ಅದು ಒಂದು ಮಾಡೋಣ.
ಇನ್ನೊಂದು ಯಾವುದು ಹಿಂದಿ ಹಾಡ ಬಂದದ್ದು?
ಹಾ, ಇದೆ. ಹಿಂದಿ ಹಾಡ ಗೊತ್ತಿದೆ ನನಗೆ.
ಹಿಂದಿ ಹಾಡೋದು ಈಗಾದ್ರೂ ನಾನು ಇದು ನೆನ್ಪು ಮಾಡ್ಕೊಂಡಿದ್ದೆ. ಯಾರು ಯಾರು ಪಟ್ನ ಮೊದಲು ಹೇಳ್ತಾರೆ ನೋಡೋಣ. ಹಿಂದಿ ಹಾಡ ಯಾವುದೋ ಇದೆ, ಪಟ್ಟ ವಾ ನನ್ ಅವಾಗಿಂದ ಬೆಳಗಿಂದ ಅನ್ಕೋತಾ ಇದ್ದೀನಿ ನಾನು.
पतझड़ सावन, पतझड़ सावन, एक बरस में मौसम चार, मौसम चार, मौसम चार, पांचवा मौसम प्यार का इंतजार का, पतझड़ सावन. ಅದು ಸ್ವಲ್ಪ ಹಾಡಿದೆ, ಅದು ಆಯ್ತು, ಪೂರ್ತಿ ಬರಲಿಲ್ಲ.
ಅದೇ ಬಂತಲ್ಲ, ಅಷ್ಟಾದ್ರೂ ಬಂತು. ಇದು ಯಾವ ಶಾಂಭವಿ, ನೀ ಒಂದು ಸ್ವಲ್ಪ ಕ್ಲೂ ಕೊಟ್ಟೇನ? ಹಾ, ಚೂಡಿ ಕನ್ಕಿ ಏನೋ ಐತಲ್ರಿ, ಚೂಡಿ.
ಆಯ್ತು ಆಯ್ತು, ಕರೆಕ್ಟ್. ನನ್ನ ನಿನ್ನ ಪ್ರೇಮದ ಮಾತು, ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡಬೇಕು. ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡಬೇಕು. ರಾತ್ರಿ ನಾ ನಿನ್ನ ಭೇಟಿಗೆ ಬರತೀನ, ಬಾಗಲ ತೆಗೆದ ಇಡಬೇಕು, ಬಾಗಲ ತೆರೆದ ಇಡಬೇಕು. ಜಾನಪದ ಗೀತೆ ನಿಮಗಾಗಿ ಒಂದು ಕ್ಷಣ.
ಓಕೆ ಓಕೆ ಭಾಳ ಚೆನ್ನಾಗೆಲ್ಲ ಹೇಳ್ತಾ ಇದ್ದೀರಾ. ಅದ ಚೂಡಿಯಾದ ಯಾವ್ದೈತ್ ನೋಡ್ರಿ, ಚೂಡಿ. ಹಾ, ನನಗೆ ನೆನಪು ಬಂತ, ನಂಗೆ ನೆನಪು ಬಂತ.
ಹಾ, ಹೇಳು.
ಹರಿ ಹರಿ ಚೂಡಿಯಾ.
ಹೇಳು ಹೇಳು.
ಹರಿ ಹರಿ ಚೂಡಿಯಾ.
ಭಾಳ ಅದಾವ ಸಾಂಗ್ಸ್. ಅದೇನಾಗ್ತದೆ ನಮಗೆ ತಕ್ಷಣ
ಅಲ್ಲ ಅಲ್ಲ, ಲಾದೆ ಮುಜೆ ಲಾದೆ ಮುಜೆ ಹರಿ ಹರಿ ಚೂಡಿಯಾ ಅಪ್ಪನ ಬನಾಲೆ ಮುಜೆ ಬಾಲ್ ಮಾ.
ಲಿರಿಕ್ಸ್ ನೆನಪಾಗೋದಿಲ್ಲ. ಟ್ಯೂನ್ಸ್ ಎಲ್ಲ ಗೊತ್ತಿರ್ತದ. ರೆಡಿಮೇಡ್ ಲಿರಿಕ್ಸ್ ಇತ್ತಂದ್ರೆ ಸ್ವಲ್ಪ ಲಯಬದ್ಧವಾಗಿ ಹಾಡಬಹುದು.
ಇಲ್ಲ ರೀ, ಅದು ಹರಿ ಹರಿ ಚೂಡಿಯನ ಇದೆ ಅದು.
ಈ ಬಂಧನ ಜನುಮ ಜನುಮದ ಅನುಬಂಧನ, ಈ ಪ್ರೇಮ ಸಂಗೀತ ಸಂತೋಷ ಸಂಕೇತ, ಈ ಬಂಧನ ಜನುಮ ಜನುಮದ ಅನುಬಂಧನ.
ಚೂಡಿ ಖನಕೇಗಿ.
ಹೌದೈತೆ ಹಾಡೋದು.
ಅದೇ.
ಬಿಂದಿಯ ಚಮಕೇಗಿ.
ಚೂಡಿ ಹಾ, ಚೂಡಿ ಖನಕೇಗಿ ಬಿಂದಿಯಾ ಚಮಕೇಗಿ.
ಕರೆಕ್ಟ್.
ಇದು ಬಹಳಷ್ಟು ಹಾಡಾದವು ಚೂಡಿ ಮೇಲೆ, ಯಾಕೆ ಬರ್ತಾ ಇಲ್ಲ ನನ್ಗ? ये ಹರಿ ಹರಿ ಚೂಡಿಯಾ ಅಪ್ಪನ ಬನಾಲೆ ಮುಜೆ ಬಾಲ್ಮಾ.
ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಇನ್ನೇತಕೋ ನಾನಿನ್ನನು ಬೆರೆವಂತ ಮನಸ್ಸಾಗಿದೆ. ಈ ಬಂಧನ ಬಹುಜನ್ಮದ ಕಥೆಯೆಂದು ಮನ ಹೇಳಿದೆ. ಈ ಬಂಧನ ಬಹುಜನ್ಮದ ಕಥೆಯೆಂದು ಮನ ಹೇಳಿದೆ. ಆ ಬಾನು ಈ ಭೂಮಿ ನೋಡಲ್ಲಿ ಒಂದಾಗಿದೆ. ಇನ್ನೆಂತ ಲಿರಿಕ್ಸ್ ಇಲ್ಲ, ಹಾಗೇನೆ ಹಾಡುದಾಯಿತು.
ಇರ್ಲಿ ರೀ, ನನ್ನ ಅಭಿಮಾನಿ.
ಲರ ಲ ಲ ಲ ಲರ ಲರ ಲ ಲ ಲ. ಆನಂದವಿದೆ, ಹಿತವಾಗಿದೆ. ಲರಲ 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 ಲರಲ. ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಈ ಬಂಧನ ಬಹುಜನ್ಮದ ಕಥೆಯೆಂದು ಮನ ಹೇಳಿದೆ. Thank you ಅಭಿಮಾನಿಗಳೇ.
ಏನಮ್ಮ?
ನೋಡಿ ಇಲ್ಲಿ ಎಕ್ಸಾಮ್ ಐತೆ ಅಪ್ಪನ, ನಾ ಏನ್ ಮಾಡಿ ಕುಡ್ಸೀನಿ ಅಪ್ಪುಗ. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಚಿನ್ನ ನೋಡಿ ಏನ್ ಕೊಟ್ಕೊಳತ್ತಾರ. ಈಗ ಏನ್ ಮಾಡತ್ತಾರ? ಡೋಲಿ ಡಾ ಡೋಲಿ.
ಅದಲ್ಲ, ಅದಲ್ಲ. ಬ್ಯಾರೆದತ್ ಅದಲ್ಲ.
ಪಾಪ ಎಕ್ಸಾಮ್ ಇದ್ರು ಸಹಿತ ಏನೇನ್ ಕೆಲಸ ಮಾಡಿಸ್ತಾ ಇದೀವಿ ಪಾಪ ಇವರಿಗೆ. ಸೇಮ್ ನಮ್ಮ ಮನೆಯೊಳಗೆ ವಾಗ್ಲೇಕಿ ದುನಿಯಾ ಒಳಗೆ ಹೆಂಗೆ ಮಾಡ್ತಾರಲ್ಲ, ಅಪ್ಪ ಅಮ್ಮನ ಸಲುವಾಗಿ ಮಕ್ಳು ಮಾಡ್ತಾರಲ್ಲ ಹಂಗಾಗೈತಿ, ಮಕ್ಳ ಸಲುವಾಗಿ ಅಪ್ಪ ಅಮ್ಮ ಮಾಡ್ತಾರಲ್ಲ ಅದಕ್ಕತಿ ನಮ್ಮ ಮನ್ಯಾಗ ಆಗೈತಿ. ನಮ್ಮ ಸಲುವಾಗಿ, ನಮ್ಮ ಖುಷಿ ಸಲುವಾಗಿ ಸಿಟ್ಟಂತೂ ಪಾಪ ಬರೋದ, ಯಾಕಂದ್ರೆ ಅವನು ಓದೋದು ಭಾಳ ಐತಿ. ಸಖಿ.
ಮಾಡಿ ಲಾಸ್ಟ್ ಮಾಡ್ರಿ.
ಸಖಿ.
ಇದು ಒಂದ್ ಮಾಡಿ ಲಾಸ್ಟ್ ಮಾಡ್ರಿ.
ನಿಮಗೆ ಎಷ್ಟು ಬೇಕಷ್ಟು ಮಾಡಿ.
ಅದನ್ನ ನಾವು ಮಾಡ್ಕೋತೀವಲ್ಲ.
ಅಮ್ಮ ಹಿಂಗ ಕೂತ್ರಿ ಮತ್ತ.
ಈಗ ಸ್ವಲ್ಪ ರೆಸ್ಟ್ ತಗೊಂಡ್ ಬ್ರೇಕ್ ತಗೊಂಡಿದೀವಿ ಈಗ. ಇವರೆಲ್ಲ ಪೇಟ ಅದು ಕಟ್ಕೋತಾ ಇದ್ದಾರೆ. ಮತ್ತು ನಾನು ಸ್ವಲ್ಪ ಈಗ ಕುತ್ಕೊಂಡು ಮಾಡೋಣ ಅಂತ ಹೇಳಿ, ಅವಾಗಿನ ನಿಂತು ನಿಂತ ಮಾಡಿದ್ವಲ್ಲ, ಈಗ ಸ್ವಲ್ಪ ಕೂತು ಸ್ಟೆಪ್ ಹಾಕೋಣ ಅಂತ ಹೇಳಿ ಮಾಡ್ತಾ ಇದೀವಿ.
ರಾತ್ರಿ ಹೇಳ್ಬಿಟ್ಟಿದ್ರು.
ನಾವೀಗ ಲಾಸ್ಟ್ ಸಾಂಗ್ ಫುಲ್ ಬೆವರಂತೂ ಭಾಳ ಭಾಳ ಬಂದೈತಿ ನಂಗೆ. ಆಮೇಲೆ ಇವ್ರಿಗೂ ಬೆವ್ರು ಬಂದದ್ದು ಭಾಳಷ್ಟೇ. ಮತ್ತು ಈಗ ನಾವು ಲಾಸ್ಟ್ ಜಿಂಗಾಟ ಒಂದು ಮಾಡ್ತಾ ಇದ್ದೀವಿ.
ಇವತ್ತಿಂದ
ಆಮೇಲೆ ಬಹಳಷ್ಟು ಶಾರ್ಟ್ಸ್ಗಳು ಎಲ್ಲ ಮಾಡಿ ಮಾಡಿ ಬಿಟ್ಟಾಕ್ ಬಿಡ್.
ದಸರಾ ಹಬ್ಬದ 2 ದಿವಸ.
ಹ್ಮ್.
ರೀ.
ಮತ್ತೆ?
ಆಯಾಸ ಆತ.
ಅಷ್ಟೇ ಆಗಿದೆ.
ಅದೇ ಮತ್ತೆ ಇದೆ ಎಕ್ಸರ್ಸೈಸ್ ಅಂದ್ರೆ ಇದೆ.
ಕೂತ್ ಬಿಡ್ರಿ ಅಂದ್ರ ಕೂತ್ ಬಿಡ್ರಿ.
ಹಾಂ.
ಎಕ್ಸರ್ಸೈಸ್ ಅಂದ್ರೆ ಇದೆ ನೋಡಿ. ಹಾ.
ಓಕೆ.
ಹಾ.
ಇಷ್ಟ್ ಜಾಸ್ತಿ ಒಮ್ಮೆನ.
ಇಲ್ಲ, ಹಂಗೇನಿಲ್ಲ, ಭಾಳ ಜಾಸ್ತಿ ಏನಿಲ್ಲ.
ಒಮ್ಮೆ ಮಾಡಿ. ರಿಲ್ಯಾಕ್ಸ್ ಐತೆಲ್ಲ, ಯಾಕಂದ್ರೆ ಒಮ್ಮೆ ಇಷ್ಟು ಮಾಡೋದಿರೋದಿಲ್ಲ. ಈಗ ದಿನಾಲು ನಾವು ಪ್ರಾಕ್ಟೀಸ್ ಇಟ್ಕೋಬೇಕು. ಒಮ್ಮೆ ಮಾಡಂಗ್ಲೆ ಹಿಂಗಾಗ್ತೈತಿ. ಮಾಡೋಣ, ಪ್ರಾಕ್ಟೀಸ್ ಮಾಡೋಣ.
ಚಲೋ.
ಆಮೇಲೆ ಭಾಳ ಚಲೋ ಆಯ್ತು. ನಾನಂತೂ ಇಷ್ಟು ಎಂಜಾಯ್ ಮಾಡ್ದೆ ಅಲ್ಲ. ಆಮೇಲೆ ದಿನಾ ದಿನ ನಮಗೆ ಒಂದೊಂದೊಂದು ಐಡಿಯಾಗಳು ಬರ್ತಾವ ಅಲ್ಲ ರೀ?
ಏನು ನವರಾತ್ರಿ ಮುಗಿಯುವವರೆಗೆ ಮಾಡೋದು ಒಂದು ಒನ್ ವೀಕ್.
ಹಾಂ, ಅದೇ ಅದೇ.
ಏನು ಮಾಡ್ರಿ?
ನೋಡಿ, ಇಲ್ಲಿ ಏನ್ ಹಾಕಿದಾರ? ಇದು ಅಂದಿಲ್ಲ, ಬಿಸಿಲಾಗ ಬಾಯಿ ಬಿಸಿಲು.
ಅದ್ ನಾಳೆ.
ಇದು ಮುದ್ದಾದ ಮೂಗಿಗೆ ಮೂಗುತಿ ಹಾಕುವೈತಿ ಇದು ಅದ.
ನಾಳೆ ಮಾಡೋಣ. ನಾಳೆ ನಾಳೆ ಮತ್ ಮಾಡೋಣ.
ಆಯ್ತು, ಇದನ್ನ ಮೂಗು.
ಥಂಬ್ನೇಲ್ ಫೋಟೋ ಇದ ಇಡಾಕ್ ಬರ್ತದೆ, ತಗೋನಿ.
ಇವತ್ತು ಹಸಿರು ಬಣ್ಣ ಮುಗೀತು. ಎಷ್ಟ ನಮ್ಮ ಜೀವನ ಒಳಗೆ ಹಿಂಗ ಬಣ್ಣ ಬಣ್ಣದ ಜೀವನ ಇದೆ ನಮ್ದು. ಹಂಗ ನಾವು ಬಣ್ಣ ಹೆಂಗ ದಿನ ಒಂದೊಂದು ಬಣ್ಣಗಳು ನಾವು ಇದ್ ಮಾಡ್ತಾ ಇದೀವಲ್ಲ.
ಬಣ್ಣ ಬಣ್ಣದ ಲೋಕ ಬಣ್ಣಿಸಲು ಸಾಲದು ಈ ಸಾಲು ಬಣ್ಣಿಸು.
ಅದಕ್ಕೆ ಬಣ್ಣನೂ ಬಹಳ ಇಂಪಾರ್ಟೆಂಟ್ ಅದ ನಮ್ಮ ಜೀವನ.
ನವರಾತ್ರಿ ಹಬ್ಬದ ಒಂದು ಆಚರಣೆ ಸಿಂಪಲ್ ಆಗಿ, ಸ್ವೀಟ್ ಆಗಿ ನಮ್ಮ ಮನೆಯಲ್ಲಿ ನಾವು ಆಚರಣೆ ಮಾಡ್ಕೊಂಡಿದ್ದೀವಿ ಮಕ್ಕಳೊಟ್ಟಿಗೆ. ಸೊ ಅದನ್ನ ನಿಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಸೊ ಅದು ನೀವು ನೋಡ್ರಿ, ನಿಮಗೆ ಹೆಂಗೆ ಅನ್ಸುತ್ತೆ ನಮ್ಗೆ ಹೇಳ್ರಿ. ನಿಮ್ಮನ್ನ ಈ ಮೂಲಕ ಮುಟ್ಲಿಕ್ಕೆ, ನಿಮ್ಮನ್ನ ಮನರಂಜನೆ ಮಾಡಿಸ್ಲಿಕ್ಕೆ ನಾವು ಈ ಒಂದು ಕಾರ್ಯಕ್ರಮ ನಮ್ಮ ಮಕ್ಕಳ ಪ್ರೋತ್ಸಾಹದಿಂದ. ನಮಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು ಹೇಳ್ತಾ, ತಮಗೆಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಶುಭರಾತ್ರಿ, ಶುಭವಾಗಲಿ ತಮಗೆಲ್ಲರಿಗೂ.